ಸಂವಿಧಾನದ ಅಡಿಯಲ್ಲಿ ಈ ದಿನ ನಾವು ಈ ಒಂದು ನಮ್ಮ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳಷ್ಟು ಶ್ರಮಪಟ್ಟು ಮತ್ತು ತನ್ನ ಬಾಲ್ಯ ಜೀವನವನ್ನು ಮರೆತು ತನ್ನ ಕುಟುಂಬದ ಪೋಷಣೆಯನ್ನು ಸಹ ಮಾಡದೆ ಈ ದೇಶಕ್ಕಾಗಿ ಒಂದು ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಒಬ್ಬ ಜ್ಞಾನಿ. ಅವರು ಬರೆದಿರ್ತಕ್ಕಂಥ ಕಾಯ್ದೆಗಳನ್ನು ಉಲ್ಲಂಘಿಸಿ ಈ ದಿನ ಕೋಟ್ಯಾಂತರ ರೂಪಾಯಿಗಳನ್ನು ಹಗರಣ ಮಾಡುವಂಥ ಅಧಿಕಾರಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಅದರಲ್ಲಿ ಯಥೇಚ್ಛವಾಗಿ ರಾಜಕಾರಣಿಗಳಾಗಲಿ, ಸರ್ಕಾರಿ ಅಧಿಕಾರಿಗಳಾಗಲಿ ಸರ್ಕಾರಿ ಸೇವೆಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಮತ್ತು ಆ ಹುದ್ದೆಯನ್ನು ಅಲಂಕರಿಸುವಂಥ ಸಂದರ್ಭದಲ್ಲಿ ದೇವರ ಕೆಲಸ, ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಹೇಳಿ ಅವರು ತನ್ನ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಆ ಅಧಿಕಾರವನ್ನು ಸ್ವೀಕಾರ ಮಾಡಿ ಕಳೆದ ಹೋದಂಥ ದಿನಗಳಲ್ಲಿ ತಲೆ ದಿನಗಳ ಕಳೀತಾ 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 ರಾಜಕಾರಣಿಗಳು ತಲೆಮಾರುಗಳು ತಲೆ ತಲೆಮಾರುಗಳು ಕಳೆದರೂ ಕೂಡ ಕಾಣಲಾರದಂತಹ ಹಣವನ್ನು, ಆಸ್ತಿಗಳನ್ನು, ಅನೇಕ ಮೌಲ್ಯಗಳುಳ್ಳ ಬೆಲೆನೇ ಕಟ್ಟಲಾರದಂತಹ ಆಸ್ತಿಗಳನ್ನು, ಬಂಗಲೆಗಳನ್ನು, ಕಾರುಗಳನ್ನು ವಶ ಮಾಡ್ಕೊಳ್ತಾರೆ ಮತ್ತು ಕಬಳಿಸ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ಒಂದು ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂಥ ಅಧಿಕಾರಿಗಳು ಮಾಡ್ತಾರೆ ಅಂತ ಹೇಳಿದ್ರೆ, ಕೋಟ್ಯಾಂತರ ರೂಪಾಯಿಗಳ ಹಗರಣಗಳು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಮತ್ತು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಥ ಸಾರಿಗೆ, ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ನಡೆದಂಥ ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರವನ್ನು ನಾವು ತನಿಖೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ, ಮಾಡ್ತೀವಿ. ಕಾರಣ, ನಾವು ಕೋಲಾರ ಜಿಲ್ಲೆಯ ಪ್ರಾದೇಶಿಕ ಕೋಲಾರ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರ ಭ್ರಷ್ಟಾಚಾರವನ್ನು ತನಿಖೆಗಾಗಿ ನಾವು ನಾಳೆ ಒಂದು ಹೋರಾಟ ಇಟ್ಕೊಂಡಿದ್ವಿ. ಆ ಹೋರಾಟವನ್ನು ನಾಳೆ ನಮ್ಮ ರಾಜ್ಯಾಧ್ಯಕ್ಷರು ಹೊಸಕೋಟೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಕಾರಣದಿಂದಾಗಿ ನಾವು ಈ ಒಂದು ಹೋರಾಟವನ್ನು ಶುಕ್ರವಾರದಂದು ನಾವು ತಮಟೆ ಚಳುವಳಿ ಮಾಡ್ತಾ ಇದ್ದೀವಿ. ಇಲ್ಲಿ ಕೋಲಾರದ ಕೋಲಾರ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಒಂದು ದಿನಕ್ಕೆ ಒಬ್ಬ ಅಧಿಕಾರಿ, ಈಗಿರ್ತಕ್ಕಂಥ ವೇಣುಗೋಪಾಲ್ ರೆಡ್ಡಿ ಅಂತವರು, ವೇಣುಗೋಪಾಲ್ ರೆಡ್ಡಿನೇ ವೇಣುಗೋಪಾಲ್ ರೆಡ್ಡಿ ಅವರು ಸಹ ಇವಾಗ ಅದೇ ರೀತಿಯಾಗಿ ಭ್ರಷ್ಟಾಚಾರ ಏನು ಬೇಜನ ತುಂಬ ಒಂದು ದಿನಕ್ಕೆ ಅವರು ಮ್ಯಾಕ್ಸಿಮಮ್ ಅಂದರೆ ಕನಿಷ್ಠ ಒಂದು ಲಕ್ಷದಿಂದ ಒಂದೂವರೆ ಲಕ್ಷದ ತನಕ ಹಣವನ್ನು ಬಿಡದೆ ತಗೊಂಡೋಗ್ತಾರೆ. ಸರ್ಕಾರಿ ಶಾಲೆಗಳನ್ನು ಹೊರತುಪಡಿಸಿ ಖಾಸಗಿ ಶಾಲೆಯ ಮಾಲೀಕರ ಬಳಿ ಕೈ ಜೋಡಿಸಿ ಅಕ್ರಮವಾಗಿ ಲೈಸೆನ್ಸ್ಗಳನ್ನು ಮಾಡಿ ನಿಧನ ಹೊಂದಿರತಕ್ಕಂಥವರ ಹೆಸರಿನಲ್ಲಿ ಕ ಪರವಾನಗಿಗಳ ಲೈಸೆನ್ಸ್ಗಳನ್ನು ಕೊಟ್ಟು ಅನೇಕ ರೀತಿಯ ಭ್ರಷ್ಟಾಚಾರಗಳು ಕೋಲಾರ ಜಿಲ್ಲೆಯ ಮತ್ತು ಕೋಲಾರ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ನಡೀತಾ ಇದೆ. ಆ ಒಂದು ಕಾರಣದಿಂದಾಗಿ ನಾವು ದಿನಾಂಕ ಅಂದರೆ ನಾಳೆ ನಿಗದಿಪಡಿಸಿದ ಹತ್ತೊಂಬತ್ತನೇ ತಾರೀಕು ನಿಗದಿಪಡಿಸಿರ್ತಕ್ಕಂಥ ಈ ಕೋಲಾರ ಸಾರಿಗೆ ಇಲಾಖೆಯ ಮುಂದೆ ತಮಟೆ ಚಳವಳಿ ಹಮ್ಮಿಕೊಂಡಿದ್ವಿ. ಅದು ಹೊಸಕೋಟೆಯಲ್ಲಿ ಇರುವ ಹೊಸಕೋಟೆಯಲ್ಲಿ ನಾಳೆ ಕಾರ್ಯಕ್ರಮ ಇರುವ ಕಾರಣದಿಂದಾಗಿ ನಾವು ಶುಕ್ರವಾರಕ್ಕೆ ಈ ಕಾರ್ಯಕ್ರಮವನ್ನು ಈ ತಮಟೆ ಚಳವಳಿ ತಮಟೆ ಚಳವಳಿಯನ್ನು ಮುಂದೂಡಿಸ್ತಾ ಇದ್ದೀವಿ. ಕೋಲಾರದ ಸಾರಿಗೆ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟ ಭ್ರಷ್ಟಾಚಾರ ಲೋಕಾಯುಕ್ತ ತನಿಖೆಗಾಗಿ ನಾವು ಶುಕ್ರವಾರದಂದು ನಾವು ಈ ಒಂದು ತಮಟೆ ಚಳುವಳಿಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ಇಲ್ಲಿ ಕೆಲವು ಮಧ್ಯವರ್ತಿಗಳು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂತ ಸಂದರ್ಭಕ್ಕೂ ಕೂಡ ನನಗೆ ಕಾರಣರಾಗಿದ್ದಾರೆ ಅಂದ್ರೆ ಈ ಸಂಬಂಧಪಟ್ಟಂತ ಸಾರಿಗೆ ಇಲಾಖೆ ಅಧಿಕಾರಿಗಳ ಕಾರಣ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಸಂಬಂಧಪಟ್ಟಂತ ಸಾರಿಗೆ ಇಲಾಖೆ ಅಧಿಕಾರಿಗಳು ವೇಣುಗೋಪಾಲ್ ರೆಡ್ಡಿಯ ಸೇವಾವಧಿಯಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ, ತಾಂಡವಾಡ್ತಾ ಇದೆ. ಆ ಈ ಒಂದು ಈ ಭ್ರಷ್ಟಾಚಾರವನ್ನು ಕಡಿವಾಣ ಮಾಡಲಿಕ್ಕೆ ಮತ್ತು ಈ ಭ್ರಷ್ಟಾಚಾರದ ತನಿಖೆಗಾಗಿ ನಾವು ಶುಕ್ರವಾರದಂದು ಈ ಒಂದು ನಮ್ಮ ತಮಟೆ ಚಳವಳಿಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ತಮಟೆ ಚಳವಳಿಯನ್ನು ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳವಳಿಯ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಪಿ ವಿ ಸಿ ಮಣಿಯಣ್ಣವರವರು ಸಹ ಭಾಗವಹಿಸ್ತಾ ಇದ್ದಾರೆ, ಪಿ ಅಮರೇಶ್ ಅವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ವಿ ಮಂಜುನಾಥ್, ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ತಿಪ್ಪಯ್ಯರವರು, ಜೊತೆಗೆ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕ ಚಿಂಟೋಸ್ ಜಿ ರಾಮಚಂದ್ರ ಅವರು ಆಗಮಿಸ್ತಾ ಇದ್ದಾರೆ. ಇವರೆಲ್ಲರ ಒಟ್ಟಿಗೆ ನಾವು ಶುಕ್ರವಾರದಂದು ಈ ಒಂದು ಕೋಲಾರ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಕಚೇರಿಯ ಮುಂದೆ ನಾವು ತಮಟೆ ಚಳುವಳಿಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮಾಧ್ಯಮದ ಮೂಲಕ ಬಹಿರಂಗಪಡಿಸಿ ಪ್ರಸ್ತುತಪಡಿಸ್ತಾ ಇದ್ದೀವಿ ಸರ್.
ಎಷ್ಟು ಜನ ಸೇರ್ಬೋದು ಸರ್?
ಸರ್, ನಾವು ಮ್ಯಾಕ್ಸಿಮಮ್ ಒಂದು ಐವತ್ತರಿಂದ ನೂರು ಜನ ಸೇರಿಕೊಂಡು ನಾವು ತಮಟೆ ಚಳುವಳಿ ಮಾಡ್ತಾ ಇದ್ದೀವಿ.